ಪ್ರಿಯ ವೀಕ್ಷಕರೇ, ಇವತ್ತು ಒಂದು ಈ ಸಿಂದಗಿ ತಾಲೂಕು ಬೋರಿ ಗ್ರಾಮದ ರೈತರ ಹತ್ತಿರ ಬಂದಿದ್ದೀನಿ. ಆ ರೈತರಲ್ಲಿ ಹೊಲದಲ್ಲಿ ಒಂದು ಕೃಷಿ ಹೊಂಡ ಮಾಡಿದಾರೆ. ಅದು ಯಾವ ಥರ ಮಾಡಿದಾರೆ ಯಾವ ಥರ ಮಾಡಿದಾರೆ ಅಂದ್ರೆ ಅದನ್ನು ನಿಮ್ಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಎಷ್ಟು ಫೀ ಎಷ್ಟು ಫೀಟ್ ಅಂದ್ರೆ ಇದು ಎಲ್ಲಿ ಅಂದ್ರೂ ನೆಲದಿಂದ ಎಂಟು ಫೀಟ್ ಹೈಟ್ ಇದೆ. ಆಮೇಲೆ ನೆಲದಿಂದ ಟೆನ್ ಫೀಟ್ ಡೀಪ್ ಹೊಡೆದಿದ್ದಾರೆ. ಈ ಹೊಂಡ ಅನ್ನೋದು ತೋಟಗಾರ ಇಲಾ ತೋಟಗಾರಿಕೆ ಇಲಾಖೆಯಿಂದ ಈ ಇದರಲ್ಲಿ ಏನು ಎಷ್ಟಪ್ಪ ಅಂತಂದ್ರೆ ಒಂದು ಸುತ್ತಳತೆ ಅಂದ್ರೆ ಎಲ್ಲ ಅಂದ್ರೂ ಅರವತ್ತೈದು, ಮೇಲ್ಗಡೆ ಅರವತ್ತೈದು ಇರಬೇಕು, ಆಮೇಲೆ ಕೆಳಗಡೆ ನಲವತ್ತೈದು ಫೀಟ್ ಆ ಸೈಜ್ ನೋಡಿದ್ರೆ ಆ ಥರ ಇರಬೇಕು. ಅದನ್ನು ನೀವು ಆ ಹೊಂಡದ ಬಗ್ಗೆ ನಿಮಗೊಂದು ಯಾವ ಥರ ಮಾಡಿದ್ರೆ ಅದನ್ನು ನಿಮಗೆ ಪರಿಚಯ ಮಾಡಿಕೊಡ್ಬೇಕಂತ ಬರ್ತಾ ಮಾಡ್ಬೇಕಂದಿದ್ದೀನಿ. ಬರ್ರಿ ನೋಡ್ಬೋದು. ಆ ಹೊಂಡದಲ್ಲಿ ಎಲ್ಲ ಹೊಂಡದ ಒಳಗಡೆ ನೀರಿದಾವ. ಈ ನೋಡ್ಬೋದು ಇಲ್ಲಿ ಹೊಂಡ ಯಾವ ಥರ ಇದೆ. ಹ್ಞೂ ಈ ಹೊಲ ಅರ್ಧ ಹೊಂಡ ಖಾಲಿಯಾಗಿದೆ ಇವಾಗ, ಕಾಣ್ಬೋದು ನೀರಲ್ಲಿ ಒಳಗಡೆ ಇರ್ಬೋದು. ಇನ್ನೂ ಖಾಲಿ ಆದ್ರೂ ಸುಮಾರು ಒಂದು ನೆಲದಿಂದ ಈ ಸದ್ಯ ಎಷ್ಟಂದ್ರೆ ಒಂದು ಹತ್ತು ಫೀಟ್ ಒಳಗಡೆ ಡೀಪಾಗಿ ಇರೋದು ಅದು. ಇಲ್ಲಿ ಕಾಣ ಎಷ್ಟು ಎಷ್ಟು ದೊಡ್ಡದಿದೆ ನೋಡಿ ಅದು. ಈ ಚಚ್ಚೌಕ ಆಕಾರದಾಗ ಹ್ಞೂ ಈ ಹೊಂಡದ ಬದು ನೋಡ್ಬೋದು ಎಷ್ಟೇ ಇದೈತಿ ಕಾಣಿಸ್ತದೆ ನೋಡಿ, ಎಷ್ಟು ಸೈಜ್ ಇದೆ ನೋಡಿ ಇಲ್ಲಿ. ಹಾಂ, ಅಲ್ಲಿ ಪಂಪ್ ಸೆಟ್ ಕಾಣಿಸ್ತದ ಅದು. ಒಳಗಡೆ ಇದರಲ್ಲಿ ಮೀನನ್ನು ಬಿಟ್ಟಿದ್ದಾರೆ. ಕ್ಲಿಯರಾಗಿ ಒಳಗಡೆ ಇದ್ದಂಗೆ ಕಾಣಿಸ್ತದೆ, ಕಾಣಿಸ್ತಲ್ಲ ಅಷ್ಟೊಂದು. ಈ ಹೊಂಡಕ್ಕೊಂದು ಹ್ಞೂ ಮೋಟ್ರ ಕುಡ್ಸಿದಾರೆ. ಈ ಹೊಂಡದಿಂದ ಈ ದ್ರಾಕ್ಷಿ ತೋಟದಲ್ಲಿ ದ್ರಾಕ್ಷಿ ಕಡೆ ಹೋಗೋದು. ಇಲ್ಲಿ ಬ್ಯಾರಲ್ಗಳು ಇಟ್ಟಿದಾರೆ. ಹಾಂ, ಹೊರಗಡೆಯಿಂದ ನೀರು ಬಂದು ಒಳಗೆ ಬೀಳೋದು ಬೋರ್ ಮುಖಾಂತರ. ಹಾಗೆ ಇಲ್ಲಿ ಇದು ಕಾಣ್ಬೋದು. ಹಾಂ, ಮೋಟ್ರ್ ಇದೆ ನೋಡಿ, ಐದು ಎಚ್ ಪಿ ಮೋಟ್ರ್ ಇದು. ಈ ಹೊಂಡದಿಂದ ಆ ಐದು ಎಚ್ ಪಿ ಮೋಟ್ರ್ ಮುಖಾಂತರ ಹಾಂ ಇಲ್ಲಿಂದ ಜಾಯಿಂಟ್ ಹಾಂ ಇದಕ್ಕೆ ಈ ಇದು ಕಾಣಿಸ್ತದಲ್ಲ, ಹ್ಞೂ ಆ ಡ್ರಿಪ್ ಮುಖಾಂತರ ಬಿಟ್ಟಿದ್ದ ಕಾಣಿಸ್ತಲ್ಲ, ಆ ಡ್ರಿಪ್ಗೆಲ್ಲ ಜಾಯಿಂಟ್ ಇರೋದು. ಪ್ರಿಯ ವೀಕ್ಷಕರೇ, ಇದು ಪ್ರತಿಯೊಬ್ಬ ರೈತರನ್ನು ಇದನ್ನು ಮಾಡ್ಬೋದು. ಈ ಇಷ್ಟೊಂದು ಮೇಲ್ಗಡೆ ಒಂದು ಅರವತ್ತೈದು ಫೀಟ ಒಳಗಡೆ ಡೀಪ್ ನೆಲದಿಂದ ಆಳವಾಗಿ ಒಂದು ಹತ್ತು ಫೀಟ್ ಒಳಗಡೆ ಅಷ್ಟೊಂದು ಡೀಪ್ ಒಳಗಡೆ ಹೊಡೆದ್ರೆ ಇದನ್ನು ಹೊಡೆ ಮಾಡಿ ಒಂದು ಹೊಂಡ ಮಾಡಿದ್ರೆ ಇದು ಸರ್ಕಾರ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾರೆ. ಇಲ್ಲಿ ರೈತರ ಹತ್ರನೇ ಕೇಳೋಣ, ಈ ಹೊಂಡ ಮಾಡ್ಬೇಕಾರೆ ಏನೇನು ಖರ್ಚಾಗ್ತೈತೆ ಅದು?
ಇದು ಅಂಡರ್ ಪ್ಲಾಸ್ಟಿಕ್ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಹೋಗ್ಯದ ರೀ.
ಹ್ಞೂ
ಹಾಡ್ಲಕ್ಕೆ ಅದಕ್ಕೆ ಒಂದು ಲಕ್ಷ ರೂಪಾಯಿ ಹೋಗ್ಯದ ರೀ ಅದು.
ಹ್ಞೂ
ಒಳಗೆ ಹತ್ತು ಫೂಟ್ ಅಡ್ಡಿ ರೀ.
ಹ್ಞೂ
ಸ್ವಚ್ಛ ಹಂಸಕ್ಕೆ ಹಿಂಗೆ ಅರವತ್ತು ಎಪ್ಪತ್ತು ತರ್ತಾನೆ ಅಂದ್ರೆ
ಹ್ಞೂ ಹ್ಞೂ
ಅದು ಹೊಡ್ದು ಒಂದು ಲಕ್ಷದ ಖರ್ಚಾಗಿ ಇನ್ನೂ ನಮ್ಗೆ.
ಮತ್ತು ಅದು ಸರ್ಕಾರ ತೋಟಗಾರಿಕೆ ಇಲಾಖೆಯಾಗ ಅರ್ಜಿ ಹಾಕ್ಬೇಕಾಗಿತ್ತು, ಹಾಕಿದ್ರೇನು?
ಅರ್ಜಿ ಹಾಕೀವಿ ರೀ.
ಹ್ಞೂ
ಅದು ನಮಗೇನು ಇನ್ನೂ ಬಂದಿಲ್ಲ ಅನುದಾನ.
ಹ್ಞೂ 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 ಯಾಕಂದ್ರೆ ಇದು ಈ ಥರ ಹೊಂಡ ಮಾಡಿದ್ರೆ ಈ ಸರ್ಕಾರ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ಹ್ಞೂ ಹ್ಞೂ ಯಾರು ಅದಕ್ಕೆ ಅದು ಏನು ಹೇಳಪ್ಪ ಅಂದ್ರೆ ಡಾ ಕಾಗದ ಪತ್ರ ಅಂದ್ರೆ ಮನೆ ಉತ್ತಾರಿ, ಇದು ಹೊಲದ ಉತ್ತಾರಿ, ಆಮೇಲೆ ಬೆಳೆ ದೃಢೀಕರಣ ಪತ್ ಪತ್ರ ಮತ್ತು ಹೊಂಡದ ಒಂದು ಫೋಟೋ ಇವೆಲ್ಲ ತೆಗೆದುಕೊಂಡು ಡಾಕ್ಯುಮೆಂಟ್ಸ್ ರೆಡಿ ಮಾಡಿಕೊಂಡು ನೀವು ಇದಕ್ಕೆ ತೋಟಗಾರ ಆಫೀಸಿಗೆ ಅರ್ಜಿ ಸಲ್ಲಿಸ್ಬೇಕಾಗಿತ್ತು ಅದು.
ಸಲ್ಲಿಸೀವಿ ರೀ.
ಹ್ಞೂ ಹ್ಞೂ
ಸಲ್ಲಿಸೀವಿ ಇನ್ನೂ ನಮಗೆ ಬಂದಿಲ್ಲ ರೀ.
ಆದ್ರೆ ಬಂದಿಲ್ಲ ಸರ್ಕಾರ ಕಡೆಯಿಂದ. ಹ್ಞೂ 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 ಹೌದು. ಇದು ಇದ್ರ ಮ ಈ ಹೊಂಡದಾಗ ನೀರುಗಳು ಇಲ್ಲಿ ಬೋರಿಂದ ಯಾವ ಯಾವ ಇದರಿಂದ ಬರ್ತದೆ ಅದು?
ಬೋರಿಂದ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬೋರ್ನಿಂದ ಸ್ಟಾ ಬಂದು ಸ್ಟಾಕ್ ಮಾಡ್ತೇವೆ ರೀ.
ಹ್ಞೂ
ಸ್ಟಾಕ್ ಮಾಡಿ ಈ ಕಡೆ ನಾವು ಪಂಪ್ ಸೆಟ್ ಇದು ಮಿಷಿನಿಂದ ಈ ಕಡೆ ಮತ್ತೆ ದ್ರಾಕ್ಷಿ ಹೊಲಕ್ಕೆ ಬಿಡ್ತೇವೆ ರೀ.
ಹ್ಞೂ ಮೋಟ್ರದಿಂದ.
ಮೋಟ್ರಿನಿಂದ ದ್ರಾಕ್ಷಿ ಹೊಲಕ್ಕೆ ಬಿಡ್ತೀವಿ ರೀ.
ಹ್ಞೂ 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 ಇದು ಹೊಂಡ ಮಾಡಿ ಎಷ್ಟು ವರ್ಷ ಆಯ್ತು ಇದು?
ಇದು ಐದಾರು ಐದು ವರ್ಷ ಆಯ್ತು ರೀ, ಐದಾರು ವರ್ಷ.
ಹ್ಞೂ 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 ಹೌದು. ಈಗ ಇದು ನಾವು ಈ ಎಲ್ಲಪ್ಪ ಅಂದರೆ ಇದು ಪ್ರತಿಯೊಬ್ಬರು ಈ ಥರ ಹೊಂಡ ಮಾಡಿ ಯಾವ ಥರ ಅಂದರೆ ಇದು ಪ್ರತಿಯೊಬ್ಬರು ಈ ಥರ ಹೊಂಡ ಮಾಡಿಬಿಟ್ಟು ಕಾದ್ಗ ಹಾಕಿ ರೆಡಿ ಮಾಡಿ ಅರ್ಜಿ ಸಲ್ಲಿಸಿದ್ರೆ ತೋಟಗಾರಿಕೆ ಇಲಾಖೆ ಸಕ್ಸ ಸ ಅರ್ಜಿ ಸಲ್ಲಿಸಿದ್ರೆ ಅದಕ್ಕೆ ಅದಕ್ಕೊಂದು ಸರ್ಕಾರ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ.
ಹೌದು.
ಹ್ಞೂ ಈ ಇದ್ರೊಳಗೆ ನೀ ನೀರಿನೊಳಗೆ ಹೊಂಡದ ನೀರಿನೊಳಗೆ ಮೀನಾದ ಯಾವ್ದು ಏನಾದರೂ ಬಿಟ್ಟಿದಾರನು?
ಮೀನ ಬಿಟ್ಟೀವಿ ರೀ.
ಹ್ಞೂ
ಅದು ಮೀನ ಬಿಟ್ಟು ಅದ್ರೊಳಗೆ ಇದು ಮಾಡೀವಿ ರೀ. ಅದೀಗ ಒಂದು ಸ್ವಲ್ಪ ಜಾಗ ಪಿ ಹಾಕೋದಿತ್ತು, ಹಾಕಿದ್ದು ಆಗಲಿಲ್ಲ ನಮ್ಗೆ.
ಹ್ಞೂ
ಅಲ್ಲಕ್ಕೆ ಮೀನ ಬಿಟ್ಟಿರಿ, ಒಳಗೆ ಮೀನು ಅದಾವೆ ರೀ.
ಹ್ಞೂ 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 ಅವು ಮೀನು ಸಾಕಾಣಿಕೆ ಮಾಡಿದ್ರೆ ನನಗಾಯ್ತು.
ಹ್ಞೂ ಹಾಂ, ಮೀನು ಸಾಕಾಣಿಕೆ ಮಾಡೀವಿ ರೀ.
ಮತ್ತು ಅದಕ್ಕೆ ಫುಡ್ ಅದು ಎಲ್ಲಿಂದ ತಂದು ಹಾಕ್ತೀರಿ?
ಫುಡ್ ಅದೇನಿಲ್ಲ, ತೊಗೊಂಬಂದು ಹಾಕ್ತೀವಿ ರೀ.
ಹ್ಞೂ
ಸಿಗ್ತೈತೆ ರೀ ಅದು ಕಡೆಕ, ಅದೇ ತಂದು ಹಾಕ್ತೀವಿ.
ಹ್ಞೂ ಅದು ಏನು ಇಲ್ಲಿ ಇಲ್ಲಿ ಎಲ್ಲಿ ಸಿಂದಗಿ ಎಲ್ಲಿ ಬೇಕಾದ್ರೂ ಹೋದ್ರೆ ಸಿಗ್ತದೆ.
ಹಾಂ, ಸಿಂಧಿ ಸಿಗ್ತಾರೆ, ಎಲ್ಲಿ ಬೇಕಾದ್ರೂ ಸಿಗ್ತದೆ ಅದು.
ಹ್ಞೂ ಹ್ಞೂ ಏನು ಅದ್ರದ್ದು ಏನು ಏನು ವಿಶೇಷ ಏನು ತೋಟಗಾರಿಕೆ ಇಲಾಖೆ ಒಳಗೆ ಹಿಂಗೇನು ಯಾವ ಕಡೆ ಏನು ಎಲ್ಲಿ ಅಂಗಡಿಗಳಲ್ಲಿ ಸಿಗ್ಬೋದು?
ಅಂಗಡಿ ಒಳಗೆ ಸಿಗ್ತದೆ ರೀ, ಅಂಗಡಿ ಒಳಗೆ ಸಿಗ್ತದೆ ರೀ.
ಹ್ಞೂ ಅಂದ್ರೆ ಇದ್ರ ಇದ್ರೊಳಗೆ ಇಷ್ಟು ದೊಡ್ಡ ಹೊಂಡ ಮಾಡಿ ಅದರ ಮೀನು ಸಾಕಾಣಿಕೆನೂ ಮಾಡ್ಬೋದು.
ಹಾಂ, ಮೀನು ಸಾಕಣೆ ಮಾಡ್ಬೋದು ರೀ.
ಹ್ಞೂ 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 ಅದೊಂದು ಮೀನು ಒಂದು ಸಾಕಾಣಿಕೆ ಮಾಡಿದ್ರೆ ಅದು ಎಷ್ಟು ಕೆ ಒಂದು ಮೀನು ಬಿಟ್ಟಿದ್ದು ಅದು ಎಷ್ಟು ತಿಂಗ್ಳದಾಗ ಎಷ್ಟು ಕೆ ಜಿ ಆಗ್ತದೆ ಅದು?
ಆರು ತಿಂಗ್ಳದಾಗ ಅರ್ಧ ಕೆ ಜಿ ಆಗ್ತಾವೆ ರೀ, ಒಂದು ಕೆ ಜಿ ಹತ್ರ ಮ ಹಂಗೆ ಫುಡ್ ಹಾಕ್ತೀವಿ ಹಂಗೆ ಆಗ್ತಾವೆ ರೀ ಅವು.
ಹ್ಞೂ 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 ಅದು ಫುಡ್ ಹಾಕ್ದಂಗೆ ಮೀನು ಬೆಳವಣಿಗೆ ಆಗ್ತದೆ.
ಫುಡ್ ಹಾಕಿದ್ರೆ ಬೆಳೆಯಂಗೆ ಬೆಳೆದಂಗೆ ಆಗ್ತವೆ.
ಹ್ಞೂ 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 ಹೌದಾ? ಇದು ದ್ರಾಕ್ಷಿ ಬೆಳೆ ಕಾಣ್ಬೋದು ನೀವು ಇಲ್ಲೆಲ್ಲ ದ್ರಾಕ್ಷಿ ಗುಣಿಗಳು ಕಾಣ್ತಾ ಇದಾವೆ. ಯಾವ ಥರ ಇದೆ ಗುಣಿಗಳು ನೋಡ್ಬೋದು ಇಲ್ಲಿ. ಇನ್ನೂ ಇದಕ್ಕೆ ಬರ್ಬೇಕಾದ್ರೆ ಇನ್ನೂ ಟೈಮ್ ಇದೆ, ಕಾಣ್ತಾ ಇದೆ. ಹ್ಞೂ ಇಲ್ಲಿ ನೋಡ್ಬೋದು ಔಷಧಿ ಸಿಂಪಡಣೆ ಮಾಡೋದಕ್ಕೆ ಎಚ್ ಡಿ ಪಿ ಇದೆ ಇಲ್ಲಿ. ಹ್ಞೂ ಇದರ ಮುಖಾಂತರ ಹಾಂ ಇಲ್ಲಿ ಕಾಣಿಸ್ತದೆ. ಈ ದ್ರಾಕ್ಷಿ ಬೆಳೆಗೆ ಹೊಡಿಲಕ್ಕ ಎಚ್ ಡಿ ಪಿ ಮುಖಾಂತರ ಹೊಡಿತಾರೆ, ಬೆಳೆ ಔಷಧಿನ ಸಿಂಪಡಣೆ ಮಾಡ್ತಾ ಇರ್ತಾರೆ. ಅದ್ರ ಸಲುವಾಗಿ ಬ್ಯಾರಲ್ಗಳನ್ನ ಇಟ್ಟಿದ್ದಾರೆ ನೋಡ್ರಿ ಮೂರು. ಹಾಂ, ಇಲ್ಲಿ ಕಾಣ್ಬೋದ್ರ ಇದನ್ನು ಫಿಲ್ಟರ್ ಇದು. ಯಾವುದೇ ಏನು ಈ ಡ್ರಿಪ್ ಪೈಪ್ ಒಳಗಡೆ ಹೋಗುವಾಗ ಡ್ರಿಪ್ ಕನೆಕ್ಷನ್ ಕೊಟ್ಟಿದಾರಲ್ಲ, ಆ ನೀರು ಹೋ ಹೊಲಕ್ಕೆ ನೀರು ಹೋಗ್ಬೇಕಾದ್ರೆ ಆ ಯಾವುದೇ ರೀತಿಯಿಂದ ಹೊಂಡದಿಂದ ಬಂದಿರತಕ್ಕಂಥ ಈ ಡಸ್ಟ್, ಈ ಕಡ್ಡಿ ಕಸರುಗಳನ್ನು ಬ ಇದರಲ್ಲಿ ಹೋಗದೇ ಇರೋದಕ್ಕೆ ಇದೊಂದು ಫಿಲ್ಟರ್ ಅಂತ ಮಾಡಿರ್ತಾರೆ. ಅದನ್ನು ಯಾವುದೇ ಡಸ್ಟನ್ನು ಇಲ್ಲಿ ಶೇಖರಣೆ ಆಗಿರ್ತದೆ, ಅಲ್ಲಿ ಪೈಪ್ ಮುಖಾಂತರ ಹೋಗಲ್ಲ ಒಳಗಡೆ. ನೋಡ್ಬೋದು.
ಆದರೆ ಇದಕ್ಕೆ ಸುತ್ತಲೂ ಒಂದು ತಂತಿ ಬೇಲಿ ಹಾಕಬೇಕು. ಯಾಕಂದ್ರೆ ಜನಗಳು ಯಾರಾದ್ರೂ ಒಳಗಡೆ ಹೋಗದೆ ಹಾಗೆ. ಯಾಕೆ ಸಣ್ಣ ಸಣ್ಣ ಮಕ್ಕಳು ಇದ್ರಂದ್ರೆ ಇದರಲ್ಲಿ ಒಳಗಡೆ ಹೋಗ್ತಿರ್ತಾರೆ. ಆ ಹೋಗದಂಗೆ ಒಂದು ಏನಪ್ಪ ಅಂದ್ರೆ ಒಂದು ಕಬ್ಬಿಣದ ತಂತಿ ಬೇಲಿ ಅದನ್ನು ಅಳವಡಿಸಿದ್ರೆ ತುಂಬ ಚೆನ್ನಾಗಿರ್ತದೆ.